Appu ಅಷ್ಟೇ, ಇನ್ನೇನಿಲ್ಲ. Everything is Appu.
Appu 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 boss, Appu boss next level craze. Appu ಬಾಸ್ಗೆ.
ಕರ್ನಾಟಕದಲ್ಲಿ ಸಾವಿರ ಜನ ಸ್ಟಾರ್ ಬರ್ತಾರೆ ಹೋಗ್ತಾರೆ, ಆದ್ರೆ ಒಬ್ರೇ ಅಪ್ಪು. ಅಪ್ಪು ಅವ್ರು ಯಾವತ್ತಿದ್ರು ಕರ್ನಾಟಕದ ಮನೆ ಮಗ, ಇದಂತೂ ಗ್ಯಾರಂಟಿ. ತುಂಬಾ ಚೆನ್ನಾಗಿದೆ ಮೂವಿ, ಎಂಜಾಯ್ ಮಾಡಿದೀವಿ. ಎಲ್ರೂ ಬಂದು ನೋಡ್ಲಿ ಅಂತ. ಆಕ್ಚುಲಿ ಟಿಕೆಟ್ ಸಿಕ್ಕಿಲ್ಲ, ನಮ್ಮ ಹುಡುಗರಿಗೆಲ್ಲ ಟಿಕೆಟ್ ಸಿಕ್ಕಿಲ್ಲ ಸರ್. ಫ್ರಂಟು ಜಾಗ ಖಾಲಿ ಇದೆ ಅಲ್ಲಿ. ಅದು ಯಾವ್ದೋ ಗಾಂಧಿ ಕ್ಲಾಸ್ ಅಂತ ಮುಂಚೆ ಮಾಡ್ತಾ ಇದ್ರು. ಆ ಜಾಗದಲ್ಲಿ ಸುಮಾರು 15 ಲೈನು ಕೆಳಗಡೆ ಚಕ್ರ ಬಕ್ಲಿ ಹಾಕೊಂಡು ಕುತ್ಕೊಂಡು ನೋಡಿದೀವಿ. ತುಂಬಾ ತುಂಬಾ ಎಂಜಾಯ್ ಮಾಡಿದೀವಿ ಸರ್. ಯಾವ ಹೊಸ ಫಿಲಮ್ಗೂ ಕಡಿಮೆ ಇಲ್ಲ. ಆಗಿನ ಕಾಲದಲ್ಲಿ ಅಪ್ಪು ಇನ್ನೂ 20 ವರ್ಷ ಆದ್ಮೇಲೆ ನೋಡಿದ್ರು ಇದು ಟ್ರೆಂಡ್ ಅಲ್ಲಿ ಇರ್ಬೇಕು, ಆ ತರ ಒಂದು ಫಿಲಮ್ ಮಾಡಿದ್ದಾರೆ. ಯಾವ್ದೋ ಫೈಟ್ಸ್ ಆಗ್ಲಿ, ಸಾಂಗ್ಸ್ ಆಗ್ಲಿ, ಡೈಲಾಗ್ಸ್ ಆಗ್ಲಿ, ಪ್ರತಿಯೊಂದು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಸರ್. ಈಗ ನೋಡಿದ್ರು ಅಪ್ಪು ಅವರ ರೀ ರಿಲೀಸ್ ಅನಿಸ್ತಾ ಇಲ್ಲ ಇದು. ಅಪ್ಪು ಅವ್ರದ್ದು ಹೊಸ film, new release, re release ಅಲ್ಲ, ನ್ಯೂ ರಿಲೀಸ್ ಇದು. ಆ ಫೀಲ್ ನಮ್ಗಾಯ್ತು. ಕಮಿಷನರ್ ಕಮಿಷನರ್ ಕಮಿಷನರ್, ಯಾವ ಸೀಮೆ ಕಮಿಷನರ್? ಬೆಂಗಳೂರು ನಮ್ದು, ಲೋಕಲ್ ಅಪ್ಪು.
25 ವರ್ಷದಿಂದನೇ ಈ ತರ ಫಿಲಂ ತೆಗ್ದಿದ್ದಾರೆ. ಈ ಕ್ರೇಜ್ ಮತ್ತೆ ಯಾವ ಹೀರೋಗಳಿಗೂ ಬರಲ್ಲ. ಆ ಪುನೀತ್ ರಾಜ್ಕುಮಾರ್ ಅವರು ಯಾವತ್ತಿದ್ರು ನಗುವಿನ ಒಡೆಯ. 100 ವರ್ಷಕ್ಕೂ 200 ವರ್ಷಕ್ಕೂ ಈ ಕ್ರೇಜ್ ಇದ್ದೇ ಇರುತ್ತೆ. ಬೆಳಿಗ್ಗೆ 6:30ಗೆ ಬಂದಿದ್ದಾರೆ. 2 ಥಿಯೇಟರ್ ಹೌಸ್ಫುಲ್ಲು, ಒಂದು ಟಿಕೆಟ್ ಸಿಗ್ದಿರ ಎಷ್ಟೋ ಜನ ಹಿಂದೆ ಹೋದ್ರು. ಆದ್ರೂ ಪುನೀತ್ ರಾಜ್ಕುಮಾರ್ ಏನ್ ಮಾಡಿದಾರೋ ಗೊತ್ತಿಲ್ಲ ಜನಗಳಿಗೆ. ಅಭಿಮಾನಿ ದೇವ್ರುಗಳು ಅಂತ ಅವ್ರ ಅಪ್ಪಾಜಿ ಹೇಳಿದ್ರು. ಇವತ್ತಿಗೂ ಅದನ್ನ ಹಂಗೆ ಕಾಪಾಡ್ಕೊಂಡ್ ಬಂದಿದ್ದಾರೆ. ಬೆಳಿಗ್ಗೆ 6:30ಗೆ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಪುನೀತ್ ರಾಜ್ಕುಮಾರ್ ಯಾವಾಗ್ಲೂ ಎಲ್ಲಾರು ಮನ್ಸಲ್ಲಿ ಇದ್ದೇ ಇರ್ತಾರೆ. ಯಾವಾಗ್ಲೂ ಪರಮಾತ್ಮ ಇಸ್ ನಗುವಿನ ಒಡೆಯ. Love you Appu boss.
So ಮೊದಲನೇದಾಗಿ ಅಶ್ವಿನಿ ಮೇಡಮ್ ಅವ್ರದ್ದು 44ನೇ ಜನ್ಮದಿನ. ಸೊ ಇಡೀ ಕನ್ನಡ ಜನತೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತೀನಿ. ಇದು ಅಪ್ಪು ಅವ್ರದ್ದು ಹೀರೋ ಆಗಿ ಮೊದಲನೇ ಸಿನಿಮಾ, ಆದ್ರೆ ಇದು ಮೊದಲನೇ ಸಿನಿಮಾ ತರ ಅನ್ಸೋದೇ ಇಲ್ಲ. ಅವ್ರು ಯಾವ್ದೋ ಫುಲ್ಲು ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ ತರ ಆಕ್ಟ್ ಮಾಡಿದ್ದಾರೆ. ಅದ್ ನೋಡಕ್ಕೆ ತುಂಬಾ ರೋಮಾಂಚನ ಆಗುತ್ತೆ. ಫುಲ್ಲು ಮನ್ಸ್ಫೂರ್ತಿ ಕಣ್ ತುಂಬಿಕೊಂಡಿದೀವಿ ಇವತ್ತೆಲ್ಲ ಅಪ್ಪನ ನೋಡಿ. ಸೊ ಅವರಿವರನ್ನು ಗೆದ್ದ ಮಾತ್ರಕ್ಕೆ ಅಜಯ್ ಏನಲ್ಲ, ತಾಕತ್ತಿದ್ರೆ ನನ್ ಮೇಲೆ ಗೆಲ್ಲು ಅಂತ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇಡೀ ಕನ್ನಡ ಜನತೆ ಕೇಳ್ಕೊಳ್ಳೋದೊಂದೇ, ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. ಜೈ ಅಪ್ಪು ಬಾಸ್.
ಇನ್ನೊಂದ್ಸತಿ ಬರೋಣ ಅನ್ಸ್ತದೆ ಪಿಕ್ಚರ್ ಇದು, ಆತ ನೋಡ್ಬೇಕಂತ.
ಸೂಪರ್ ಅನ್ಸ್ತು, ಎಷ್ಟ್ ಸತಿ ನೋಡಿದ್ರು ಬೇಜಾರಾಗಲ್ಲ. Appu boss miss you forever.
Super picture ಅಪ್ಪ. ಇವ್ರ ಜೊತೆಲ್ಲಿ ಮಾಡೋರಲ್ಲ ಆಕ್ಟರ್ಗಳು ಪುಣ್ಯವಂತರು. ಇವ್ರ ಸಿನಿಮಾ ನೋಡ್ತಾ ಇದೀವಲ್ಲ ನಾವು ಪುಣ್ಯವಂತರು, ಅರ್ಥ ಆಯ್ತಲ್ಲ? ಇವ್ರ ಜೊತೆಲಿ ಆಕ್ಟ್ ಮಾಡಿದ್ರಲ್ಲ ಅವ್ರು ಪುಣ್ಯವಂತರು, ಅವ್ರ ಜೊತೆಲಿ ನಾವು ಸಿನಿಮಾ ನೋಡಿದ್ವಲ್ಲ ನಾವು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕನ್ನಡದವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಡ್ಯಾನ್ಸಿಂಗ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಒಂದಲ್ಲೇನ್ ಹೇಳೋದು, ಬೇರೆಯವ್ರಿಗೆ ಇವತ್ತು ಹೋಳಿ ಹಬ್ಬ, ರಾಜವಂಶ ಅಭಿಮಾನಿಗಳೇ ದೀಪಾವಳಿ ಹಬ್ಬ ಇವತ್ತು.
ಅಪ್ಪು ಫಿಲಮ್ನ first day first show theatre ನೋಡಕ್ ಆಗಿರ್ಲಿಲ್ಲ, ನಾವೆಲ್ಲ ಇನ್ನೂ ಚಿಕ್ಕ ಮಕ್ಳು ಅವಾಗ. ನಾನು ಆಕ್ಚುಲಿ ನಮ್ಮ ಬಸವದಿಂದ ಎಲ್ಲ ಸಿನಿಮಾನು ನೋಡಿದ್ದು. ಅಪ್ಪು ಫಿಲಮ್ನ ಮತ್ತೆ ಫಸ್ಟ್ ಡೇ ಫಸ್ಟ್ ಶೋ ನೋಡೋ ಅದೃಷ್ಟ ಸಿಕ್ತು. Thank you.
ಇಷ್ಟು ವರ್ಷ ಇಡೀ ಇಡೀ ಫಿಲಮ್ ಹೆಂಗ್ ನೋಡಿದಾರೆ ಅಂದ್ರೆ ಎಲ್ಲಾರು ಸೀನ್ ಟು ಸೀನ್ ಎಂಜಾಯ್ ಮಾಡೋರೆ. ನನಗ್ ತುಂಬಾ ಫೇವ್ರೆಟ್ ಸೀನ್ ಯಾವ್ದಪ್ಪ ಅಂದ್ರೆ, ಒಬ್ಬ ತಂದೆ ಹುಟ್ಟಿದ್ರೆ ಬಿಡ್ಬೇಡ, ಹೊಡಿ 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 ಅಂತಾರಲ್ಲ ಅದು.
ತುಂಬಾ ಚೆನ್ನಾಗಿದೆಯಪ್ಪ, ಖುಷಿ ಆಗುತ್ತೆ ಅವಾಗೂ ಇವಾಗೂ ನೋಡೋಕೆ. ಮಕ್ಳು ಅದೇ ಮಕ್ಕಳನ್ನ ನಾವು ಕರ್ಕೊಂಡು ಹೋಗಿದ್ವಿ ಅವಾಗ, ಇವಾಗ ನಮ್ಮನ್ನ ಮಕ್ಳು ಕರ್ಕೊಂಡ್ ಬರ್ತಾರೆ, ಖುಷಿ ಆಗುತ್ತೆ.
ನೀವು ಅವಾಗ ಫಸ್ಟ್ ನೋಡಿದ್ರಾ?
ಹೌದು, ಅವಾಗ ನೋಡಿದ್ದಪ್ಪ ನಾವು.
ಯಾವ ಸಿನಿಮಾ, ಯಾವ ಸೀನ್ ಇಷ್ಟ ಈ ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗಿದೆಯಪ್ಪ, ಅವ್ರು ನೋಡಕ್ಕೆ ಚಂದ ಇದ್ರಲ್ಲಿ.
ಮತ್ತೆ ಡ್ಯಾನ್ಸ್, ಫೈಟ್ ಎಲ್ಲ?
ಎಲ್ಲ ಚೆನ್ನಾಗಿದೆಯಪ್ಪ, ಎಲ್ಲ ಚೆನ್ನಾಗಿದೆ, ಖುಷಿ ಆಗುತ್ತೆ. ಅಪ್ಪು ಸರ್ ಮಿಸ್ ಮಾಡ್ಕೋತಾರೆ.
ಯಜಮಾನ್ರು ಏನು ಮಾಡಿದ್ದಾರೆ, ಎಲ್ಲ ಸೀನ್ ಇಷ್ಟ. 20 ವರ್ಷದಿಂದ ಏನ್ ಕ್ರೇಜ್ ಇತ್ತು, ಇವತ್ತು ಅದೇ ಕ್ರೇಜ್ ಇದೆ ಸರ್. ಈಗ ನಾವು ಹಂಗೆ ಹೇಳ್ಬಾರ್ದು, ಕನ್ನಡ ಸಿನಿಮಾ ಯಾವುದೇ ಬರಲಿ ಅದಕ್ಕೆಲ್ಲ ನಾವು ಪ್ರಾಮುಖ್ಯತೆ ಕೊಡಬೇಕು, ಕನ್ನಡ ಬೆಳಿಬೇಕು. ಆ ಚೆನ್ನಾಗಿ ಆ ಫಿಲಮ್ ಚೆನ್ನಾಗಿಲ್ಲ ಅಂದ್ರೆ ನೋಡಿ ನಾವು ಪ್ರೋತ್ಸಾಹ ಮಾಡಬೇಕು. ಮುಂದೆ ಚೆನ್ನಾಗಿ ಇನ್ನೂ ಒಳ್ಳೊಳ್ಳೆ ಫಿಲಮ್ಗಳು ಬರಬೇಕು.
ಅಪ್ಪು ಅವಾಗ ಏನು ರೆಲೆವೆಂಟ್ ಇದೆಯೋ ಇವಾಗಲೂ ಅಷ್ಟೇ ರೆಲೆವೆಂಟ್ ಆಗಿದೆ. ಇವಾಗಲೂ ನೋಡಿ ಅಷ್ಟೇ ಖುಷಿ ಆಗುತ್ತೆ. ಫಸ್ಟ್ ಡೆಬ್ಯೂ ಆದಾಗ ಹೆಂಗ್ ನೋಡಿರ್ತಾರೋ ಇವಾಗಲೂ ಹೊಸಬ್ರು ಇವಾಗ ಹುಡುಗರು ಬರ್ತಾರಲ್ಲ, ಅವ್ರು ನೋಡ್ಬಿಟ್ಟು ಹೆಂಗೆ ಆ ಡ್ಯಾನ್ಸ್ ಆಗಲಿ ಆ ಫೈಟ್ ಆಗಲಿ ಅಲ್ಟಿಮೇಟ್. ಈ ಥರ ವರ್ಷಕ್ಕೆ ಮಾಡ್ತಾನೆ ಇರಬೇಕು, ಎಲ್ಲರೂ ಬಂದು ಸೆಲೆಬ್ರೇಟ್ ಮಾಡ್ತಾನೆ ಇರಬೇಕು.
Appu ಅಪ್ಪುನೇ ಸರ್, Appu ಮೂವಿ ಏನ್ ತುಂಬಾ ಡೈಲಾಗ್ಗಳು, ನಾನು ಲೋಕಲ್ಲು ಬೆಂಗಳೂರು ಅನ್ನೋದು ಎಲ್ಲ ಸಖತ್, ಏನದು ಸಿಚುವೇಶನ್ ಸಖತ್ತಾಗಿದೆ ಅದು. Appu ಹೇಳಕ್ಕಾಗಲ್ಲ.
ಡ್ಯಾನ್ಸ್ ಆಗಲಿ ಫೈಟ್ ಆಗಲಿ ಎಲ್ಲ ಆಗಲಿ ಡೈಲಾಗ್ ಆಗಲಿ ಸಾಂಗ್ಸ್ ಆಗಲಿ, ಫಸ್ಟ್ ಪಿಕ್ಚರ್ ಅಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟು ರೆಡಿಯಾಗಿ 100% ಸಕ್ಕತ್ತಾಗಿದೆ. ಪ್ರಮೋದ್ 15 ರೂಪಾಯಿ ಟಿಕೆಟ್ ಅವಾಗ. ಅಯ್ಯೋ ಬೇರೆ ಅವಾಗ ಏನಂದ್ರೆ ಕೊನೆಗೆ ಅಲ್ಲಿ ಅದಕ್ಕೂ ಇದಕ್ಕೆ ಏನು ಸಿಮಿಲರ್ ಹೇಳ್ತೀನಿ, ಅವಾಗಲೂ ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ, ಇವಾಗಲೂ ಬಂದೇ ಬರ್ತಾರೆ ಅಪ್ಪುಗೆ. ಅದು Appu.
ಎಷ್ಟೇ ಆದ್ರೆ Appu ಅಪ್ಪುನೇ ಅಷ್ಟೇ ಮಾತ್ರ.
ಸಿನಿಮಾ ಹೇಗೆ ಅನಿಸ್ತಿದೆ?
ಅದು ಏನೋ ನಾವಂತೂ ಇರ್ಲಿಲ್ಲ ಅನ್ಸುತ್ತೆ, ಏನೋ ಹುಟ್ಟಿರ್ಲಿಲ್ಲ, ಬಟ್
ಇಷ್ಟ ಆಯ್ತಾ? ಖುಷಿ ಆಯ್ತಾ?
ಖುಷಿ ಆಯ್ತಿದೆ. ಎಷ್ಟು 10ನೇ 20ನೇ ಸಲ ನೋಡ್ತಿದ್ದೀನಿ, ಇನ್ನೂ ಅದು ಫಸ್ಟ್ ಟೈಮ್ ನೋಡ್ದಂಗೆ ಅನಿಸ್ತಿದೆ, ಭಾರಿ ಖುಷಿ ಆಗ್ತಿದೆ.
ಹೇಗೆ ಅನಿಸ್ತು ಫೈಟು ಡ್ಯಾನ್ಸ್ ಎಲ್ಲ ಮತ್ತೆ ನೋಡಿ?
ಅಲ್ಲಿ ಏನೋ ಏನೋ ಗೊತ್ತಿಲ್ಲಪ್ಪ, all divine feeling, all good, nice. ಬೇಡ ಬಿಡ್ರಿ, ಯಾಕ್ರಿ ಅಳಿಸ್ತೀರ ಬೆಳಗ್ಗೆ?
ತುಂಬ ಖುಷಿಯಾಗಿದೆ ಸರ್. ಅವರು ಇನ್ನೂ ನಮ್ಮಿಂದ ಇಲ್ಲಿ ಹೋಗಿಲ್ಲ, ಮನಸ್ಸಲ್ಲೇ ಇದ್ದಾರೆ. ತುಂಬ ಖುಷಿಯಾಗಿದೆ ಅವರು ಇರೋದು, ಅಷ್ಟು ಮಾತ್ರ ಹೇಳ್ಬೋದು.
ಡ್ಯಾನ್ಸ್ ಫೈಟು ಮತ್ತೆ ಅದು ಮೊದಲನೇ
ಆ ಥರ ಬರೋದೇ ಇಲ್ಲ ಬಿಡಿ, ಯಾರು ಬರ ಆ ಥರ ಡ್ಯಾನ್ಸು ಫೈಟ್ ಇನ್ನು ಯಾರೂ ಬರೋಲ್ಲ, ಹಂಗಿದ್ದಾರೆ. ಅದು ಬಿಟ್ಟು ಇನ್ನೇನು ಇಲ್ಲ, ಅವ್ರ ಮುಂದೆ ಯಾರು ಇಲ್ಲ, ಹಂಗಿದ್ದಾರೆ.
ಡೆಬ್ಯೂ ಮೂವಿ ಪುನೀತ್ ಸರ್ದು ಮತ್ತೆ ರಕ್ಷಿತಾ ಮೇಡಮ್ದು ಹೇಗೆ ಅನಿಸ್ತು ಕಾಂಬೋ ನೋಡಿ?
ಸೂಪರ್, ಅವಾಗ ಸೂಪರ್ ಅವ್ರದ್ದು ಡೆಬ್ಯೂ ಹಂಗೆ.
ಸೂಪರ್ ಹಿಟ್ ಜೋಡಿ ಅಲ್ವಾ ಅದು. ಇನ್ನು ನೆಕ್ಸ್ಟ್ ಬರ್ತಡೆಗೆ ನಾವು ಪಿಕ್ಚರ್ ನೋಡೋದು ಅಷ್ಟೇ, ಇನ್ನು ಯಾವ ಪಿಕ್ಚರ್ ನೋಡಲ್ಲ ಅಷ್ಟೇ.
ಅಷ್ಟೇ
ನೋಡಿದೀವಲ್ಲ ಇವತ್ತು, ಲೈಕ್ ನಾವು ಚಿಕ್ಕವರಿದ್ದಾಗ ನೋಡಿದ್ದು, ಸೊ ಎಕ್ಸೈಟಿಂಗ್ ಆಗಿತ್ತು, ಚೆನ್ನಾಗಿತ್ತು ದೊಡ್ಡ ಸ್ಕ್ರೀನಲ್ಲಿ ನೋಡಿ.
ಆ ಇಂಪ್ರೆಷನ್ ಅಂದರೆ ಅವರ ಮೊದಲನೇ ಸಿನಿಮಾನೇ ಅಷ್ಟು ದೊಡ್ಡ ಮಟ್ಟದ ಒಂದು ಕಾನ್ಫಿಡೆನ್ಸ್ ಇರ್ಬೋದು ಒಂದು ಆ್ಯಕ್ಟ್ರಿಗೆ. ಯಾರು ಡೆಬ್ಯೂ ಮಾಡ್ಬೇಕಂತ ಅಂದ್ಕೊಂಡ್ರೆ ಖಂಡಿತ ಈ ಸಿನಿಮಾ ನೋಡ್ಬಿಟ್ಟು ಆದರೆ ಒಂದಿಷ್ಟು ಪಾಯಿಂಟ್ಸ್ಗಳನ್ನ ತಗೊಳ್ಳೋದಿರುತ್ತೆ. ಆ್ಯಂಡ್ ಅವ್ರ ಫಸ್ಟ್ ಸಿನಿಮಾಯಿಂದ ಹಿಡಿದು ಕೊನೆ ಸಿನಿಮಾ ತನಕ ನೀವು ನೋಡೋದಾದರೆ ಆ ಒಂದು ಇಂಟೆನ್ಸಿಟಿ ಎಲ್ಲೂ ಮಿಸ್ಸೇ ಆಗಿಲ್ಲ. ಆ ಕಾನ್ಫಿಡೆನ್ಸ್ ಇರ್ಬೋದು, ಆ್ಯಕ್ಷನ್ ಇರ್ಬೋದು, ಮತ್ತು ಅವರ ಡಾನ್ಸ್ ಇರ್ಬೋದು, ಖಂಡಿತ ಮಿಸ್ ಮಾಡ್ಕೊಂತೀವಿ ಅಷ್ಟೇ.
Sir, debut movie So Puneeth ಸರ್ದು ಮತ್ತೆ ರಕ್ಷಿತಾ ಮೇಡಮ್ದು ಕಾಂಬೋ ನೋಡಿದ್ರೆ ಅದು ಎಲ್ಲ ಡ್ಯಾನ್ಸ್, ಫೈಟು ಎಲ್ಲ ಪ್ರತಿಯೊಂದು ಮತ್ತೆ ರೀಓಪನಿಂಗ್ ಹೇಗೆ ಅನಿಸ್ತು ಸರ್?
emotional. ಖಂಡಿತ ಈ ಸಿನಿಮಾನ ಒಂದು 20 ಸಲ ನೋಡ್ಬಿಟ್ಟಿದ್ದೀನಿ. ಬಟ್ ಈಗ ಸ್ಕ್ರೀನಲ್ಲಿ ನೋಡಿದ್ರು ಕೂಡ ತುಂಬಾ ಫ್ರೆಶ್ ಅಂತ ಅನ್ಸುತ್ತೆ. ಅಂಡ್ ಒಂದು emotional
Sir, as a fan ಆಗಿ ನೋಡೋದಕ್ಕೂ ಆಸ್ ಎ ಡೈರೆಕ್ಟರ್ ಆಗಿ ನೋಡೋದಕ್ಕೂ ಏನು ವ್ಯತ್ಯಾಸ ಇದೆ ಸರ್ ಈ ಸಿನಿಮಾನ?
ಇಲ್ಲ ಅಂದ್ರೆ ನೋಡಿ, ಯಾವಾಗ್ಲೂ ನಾವು ಫ್ಯಾನ್ ಆಗಿ ಡೈರೆಕ್ಟರ್ ಆಗಿದ್ದು ಅಂದ್ರೆ ಆ ಒಂದು ಫ್ಯಾನ್ ಮೂಮೆಂಟ್ ಇದ್ದೇ ಇರುತ್ತೆ. ಅಂದ್ರೆ ಅವ್ರ ಇಂಟ್ರಡಕ್ಷನ್ಸ್ ಇರ್ಬೋದು ಅಂಡ್ ಅವ್ರ ಡೈಲಾಗ್ ಡೆಲಿವರಿ ಇರ್ಬೋದು, ಆಸ್ ಅ ಫ್ಯಾನ್ ಆಗಿ ಎಂಜಾಯ್ ಮಾಡೋದಷ್ಟೇ. Thank you.
ತುಂಬಾ ಮಿಸ್ ಮಾಡ್ಕೊಂತೀವಿ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಯಾವ್ದು ಮೂವಿ ಈ ತರ ಎಲ್ಲ ಬರಲ್ಲಲ್ಲ ಅವ್ರದ್ದು. ಅವ್ರ ಡಾನ್ಸ್ ಆಗ್ಲಿ, ಫೈಟ್ ಆಗ್ಲಿ, ಅವ್ರನ್ನ ನೋಡ್ಕೊಂಡ್ ಬೆಳ್ದೆ, ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದು. ಇದೇ ತರ ಮೂವಿ ಬರಲ್ಲ ಅನ್ನೋದೇ ಬೇಜಾರು. ಅದೇ ಮಿಸ್ ಮಾಡ್ಕೊಂತ ಇದೀವಿ, ಅದಕ್ಕೆ ಅಳು ಬರ್ತಾ ಇದೆ ನಂಗೆ.
ಈ ಸಿನಿಮಾ ರಿಲೀಸ್ ಆದಾಗ ನೀವು ಹುಟ್ಟಿದ್ರು?
ರೀ ರಿಲೀಸ್ ಹಿಂಗೆ ಆಗ್ತಾ ಇರ್ಲಿ. ನಾನು ಪ್ರತಿ ವರ್ಷ ಕಾಯ್ತಾ ಇರ್ತೀನಿ, ಯಾವ ಮೂವಿ ರಿಲೀಸ್ ಮಾಡ್ತಾರೆ, ಯಾವ ಮೂವಿ ರೀ ರಿಲೀಸ್ ಮಾಡ್ತಾರೆ ಅಂತ. ಹೋದ್ಸಲ ಜಾಕಿಗೂ ಅದೇ ಕ್ರೇಜ್ ಇತ್ತು. ಸೊ Appu ನೆಕ್ಸ್ಟ್ ಯಾವ್ದು ಅಂತ ಕುತೂಹಲ ಇದೆ, ನೋಡೋಣ ಯಾವ್ದು ರಿಲೀಸ್ ಮಾಡ್ತಾರೆ.
Appu ನಿಮ್ಗೆ ಇಷ್ಟವಾದ ಸೀನ್ ಯಾವ್ದು?
ಓ ನಿಮ್ ದೇವ್ರ ಅಂತ ಹೇಳ್ತಾರಲ್ವ, ಅದೇ ನಂಗೆ ಇಷ್ಟ. ಸೊ ಅಷ್ಟೇ.
ಖುಷಿ ಆಯ್ತಾ ಹೋಗ್ಲಿ?
ತುಂಬಾ ಖುಷಿ ಆಯ್ತು. ಅದನ್ನ ನೋಡ್ಬೇಕು ಅಂದ್ರೆ ನಾನು ಫಸ್ಟ್ ಡೇ ಇಲ್ಲ, ನನ್ಗೆ ಹೋಗ್ಲೇಬೇಕು ಅಂತ ನಮ್ಮ ಅಪ್ಪನ ಟಿಕೆಟ್ ಸಿಗ್ತಾ ಟಿಕೆಟ್ ಸಿಗ್ತಾ ಅಂತ ಒನ್ ಮಂತ್ ಇಂದ ಅಷ್ಟು ಕಾಟ ಕೊಟ್ಟಿದ್ದೀನಿ. ಸೊ ಸಿಕ್ಕಿದೆ, ನೋಡಿದೀನಿ, ತುಂಬಾ ಖುಷಿ ಆಯ್ತು.
ಯಾಕೆ ಪೂರ್ತಿ ಯಾಕೆ ನೋಡ್ಲಿಲ್ಲ?
ನೋಡ್ಬಿಟ್ಟೆ ಬಂದ್ವಿ. Second screen, actually first screen ಅಲ್ಲಿ ಸ್ವಲ್ಪ ಲೇಟು, ಅರ್ಧ ಎಲ್ಲ ನೋಡ್ಬಿಟ್ಟು ಅದಾದ್ಮೇಲೆ ಮೇಲೋಗಿ ನೋಡಿದಷ್ಟೇ.
ಲೇಟಾ? ಹೌದಾ?
ಮೂವಿ ತುಂಬಾ ವರ್ಷ ಆದ್ಮೇಲೆ ನೋಡ್ತಾ ಇದೀವಿ Appu ಬಾಸ್ನ ಸ್ಕ್ರೀನ್ ಮೇಲೆ. ನಾನು ಲಾಸ್ಟ್ ಯುವರತ್ನ, ಜೇಮ್ಸ್ ಎಲ್ಲ ನೋಡಿದ್ದೆ. ಅದಾದ್ಮೇಲೆ ಅಪ್ಪುನ ಮತ್ತೆ ನೋಡ್ತಾ ಇರೋದು. ಅದು ಪ್ರೀ ಬರ್ಡೇ ಸೆಲೆಬ್ರೇಷನ್. ಸೂಪರ್ ಆಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ.